ಸಿದ್ದರಾಮಯ್ಯ ಸರ್ಕಾರದ ಅನ್ನಭಾಗ್ಯ ಅಲ್ಲ, ಇದು ಹುಳಭಾಗ್ಯ, ತಿಂದವರಿಗೆ ಸಾವಿನ ಭಾಗ್ಯ. ಸರ್ಕಾರದ ಅನ್ನಭಾಗ್ಯ ಯೋಜನೆಯಲ್ಲಿ ವಿತರಣೆಯಾಗುತ್ತಿರುವ ಅಕ್ಕಿಯಲ್ಲಿ ಹುಳಗಳು ಪತ್ತೆಯಾಗುವ ಮೂಲಕ ಸಾರ್ವಜನಿಕರ ಆತಂಕಕ್ಕೆ ಕಾರಣವಾಗಿದೆ. ಆನೇಕಲ್ನ ಅತ್ತಿಬೆಲೆ ಬಳಿಯ ಯಡವನಹಳ್ಳಿ ನ್ಯಾಯಬೆಲೆ ಅಂಗಡಿಯಲ್ಲಿ ಕಳೆದ 3 ತಿಂಗಳಿಂದ ಅಕ್ಕಿಯಲ್ಲಿ ಹುಳಗಳು ಪತ್ತೆಯಾಗುತ್ತಿದೆ.
ಏನಿವತ್ತು ಆನೇಕಲ್ ತಾಲೂಕು ಯಡವನಹಳ್ಳಿ ಗ್ರಾಮದಲ್ಲಿ ಕರ್ನಾಟಕ ಸರ್ಕಾರದಿಂದ ಅನ್ನಭಾಗ್ಯ ಯೋಜನೆಯಿಂದ ನ್ಯಾಯಬೆಲೆ ಅಂಗಡಿನಲ್ಲಿ ಇವತ್ತು ಅಕ್ಕಿ ವಿತರಣೆ ಮಾಡ್ತಾ ಇದ್ರು. ಆ ಅಕ್ಕಿ ನೋಡಿದಾಗ ನಮಗೆ ತುಂಬಾ ನೋವಾಯ್ತು. ಯಾಕಂದ್ರೆ ಅಕ್ಕಿನಲ್ಲಿ ಅಕ್ಕಿ ಕಾಣ್ತಾ ಇಲ್ಲ, ಬರೀ ಹುಳನ ಕಾಣ್ತಾ ಇದೆ.
ಇನ್ನು ಅವಧಿ ಮುಗಿದ ಎಣ್ಣೆಯನ್ನ ಗ್ರಾಹಕರಿಗೆ ವಿತರಣೆ ಮಾಡುತ್ತಿದ್ದು ಜನರ ಕೋಪ ನೆತ್ತಿಗೇರುವಂತೆ ಮಾಡಿತ್ತು. ಇದರಿಂದ ಇಂದು ರೊಚ್ಚಿಗೆದ್ದ ಸ್ಥಳೀಯರು ಮಾಲೀಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಎಣ್ಣೆ ಅಂತೂ ಓಲ್ಡ್ ಸ್ಟಾಕ್ ಕೊಟ್ಟಿದ್ದಾರೆ, ಅದು ಯೂಸ್ ಮಾಡೋಕೆ ಆಗ್ತಾ ಇಲ್ಲ. ಅದನ್ನ ತಿಂದ್ರೆ ಅಂತೂ ಅಲರ್ಜಿ ಜಾಸ್ತಿ ಆಗ್ತಾ ಇದೆ. ಈಗ ಸುಮಾರು ದಿನದಿಂದ ಅದೇ ಬರ್ತಾ ಇದೆ ಎಣ್ಣೆ, ತುಂಬಾನೇ ಓಲ್ಡ್ ಸ್ಟಾಕ್, ಅದು ಯೂಸೇ ಮಾಡೋಕ್ಕಾಗಲ್ಲ. ಅದನ್ನ ತಿಂದ್ರೆ ಅಂದ್ರೂ ಮೈಯೆಲ್ಲ ಅಲರ್ಜಿ ಆಗುತ್ತೆ. ಮತ್ತೆ
ಕಳಪೆ ಆಹಾರ ವಿತರಣೆ ಮಾಡುತ್ತಿರುವ ಸರ್ಕಾರದ ವಿರುದ್ಧ ಇಡೀ ಶಾಪ ಹಾಕಿದರು.
ತಾಳೆ ಎಣ್ಣೆ ನೋಡಿದ್ವಿ, ತಾಳೆ ಎಣ್ಣೆ ಎಕ್ಸ್ಪೈರಿ ಡೇಟ್ ಆಗಿದೆ. ಡಿಸೆಂಬರ್ 20ನೇ ತಾರೀಕು ಅದು ಪ್ಯಾಕ್ ಆಗಿದೆ. ಬಿಫೋರ್ 4 ಮಂತ್ಸ್ ಒಳಗಡೆ ಕೊಡ್ಬೇಕಂತ ಅದಿದೆ. ಆದ್ರೆ ಅದು ಎಕ್ಸ್ಪೈರಿ ಡೇಟ್ ಆಗಿ ಇವತ್ತು ವಿತರಣೆ ಮಾಡ್ತಾ ಇದ್ರೆ ಸರ್ಕಾರಕ್ಕೆ ಏನ್ ಕಣ್ಣಿಲ್ವಾ? ಇಂಥ ಆಹಾರ ಧಾನ್ಯಗಳು ಯಾಕೆ ವಿತರಣೆ ಮಾಡಬೇಕು?
3-4 ತಿಂಗಳಿಂದ ಅಕ್ಕಿ ಇದೇ ಥರ ಹುಳ ಬರ್ತಾ ಇದೆ. ಮತ್ತೆ ನಾವು ಕೇಳಿದ್ರೆ ಗೌರ್ಮೆಂಟವ್ರು ಕೊಟ್ಟಿರೋದು ಇದೇ ಥರ ಅಂತ ಹೇಳ್ತಾ ಇದ್ದಾರೆ. ಮತ್ತು ನಾವು ಅದೇ ಅಕ್ಕಿ ತಿಂದು ಏನು ಮಾಡ್ಬೇಕು ಹೇಳಿ?
ಸರ್ಕಾರದ ಬಹು ಮಹತ್ವಾಕಾಂಕ್ಷೆಯ ಯೋಜನೆಯಾದ ಅನ್ನಭಾಗ್ಯದಲ್ಲಿ ಇತ್ತೀಚೆಗೆ ಕಳಪೆ ಗುಣಮಟ್ಟದ ಆಹಾರವನ್ನ ಪೂರೈಕೆ ಮಾಡಲಾಗುತ್ತಿದೆ.
ಜನಸಾಮಾನ್ಯರೇನ್ರು ಮೂರ್ಖರ ಇಲ್ಲ ಪಾಪ ಅವ್ರು ಅದನ್ನ ತಿಂದ್ಬಿಟ್ಟು ಏನು ಅದೇ ಈಗ ಅನ್ನಭಾಗ್ಯ ಕೊಡ್ತಾ ಇದ್ರೆ ಮುಂದೆ ಸಾವಿನ ಭಾಗ್ಯ ಕೊಡ್ಬೇಕು.
ಇದಕ್ಕೆ ತಾಜಾ ಉದಾಹರಣೆ ಆನೇಕಲ್ನ ಯಡವನಹಳ್ಳಿ ಬಳಿಯಲ್ಲಿ ವಿತರಣೆ ಮಾಡಲಾಗುತ್ತಿರುವ ಹುಳಗಳಿರುವ ಅಕ್ಕಿ. ಹೌದು, ಇಲ್ಲಿ ಕಳೆದ 3 ತಿಂಗಳಿಂದ ಹುಳಗಳಿರುವ ಅಕ್ಕಿಯನ್ನೇ ಪಡಿತರಿಗೆ ವಿತರಣೆ ಮಾಡಲಾಗುತ್ತಿದೆ.
ಜನಗಳು ಇವಾಗೆಲ್ಲ ತುಂಬಾನೇ ಕಾಯಿಲೆ ಕಸಲ ಬರ್ತಾ ಇದೆ, ಟೈಫಾಯ್ಡ್, ಡೆಂಗು ಈ ಥರ ಎಲ್ಲ ಬರ್ತಾ ಇದೆ. ಫ್ರೀ ಅಂತ ಏನೋ ಗೌರ್ಮೆಂಟಿಂದ ಕೊಡ್ತಾರೆ ಫ್ರೀ ಅಂತೇಳಿ, ಅದ್ರಲ್ಲಿ ಬರೀ ಕಲ್ಲು ಮಣ್ಣು ಹುಳ ಈ ಥರ ಇದೆ. ಗೌರ್ಮೆಂಟ್ ಅವ್ರು ಈ ಥರ ಅಕ್ಕಿನ ತಿಂತಾರ? ಅವ್ರ ಮನೆಯಲ್ಲಿ ಯೂಸ್ ಮಾಡ್ತಾರ? ಅಧಿಕಾರಿಗಳು ಏನಾದ್ರು ಮಾಡ್ತಾರ? ಇದಕ್ಕೆ ಒಳ್ಳೆ ಪರಿಹಾರ ಕೊಡ್ಬೇಕಂತ ನಾವು ಕೇಳ್ಕೊಳ್ತೀವಿ.
ಇದರ ಆಹಾರ ಇಲಾಖೆಯ ಸಂಬಂಧಪಟ್ಟ ಅಧಿಕಾರಿಗಳು ಈಗ ಬರಬೇಕು, ಈ ಅಕ್ಕಿ ತಗೊಂಡೋಗಿ ಬೇರೆ ಅಕ್ಕಿ ಮತ್ತು ಎಣ್ಣೆನ ವಿತರಣೆ ಮಾಡಬೇಕು.
ಆಹಾರ ಇಲಾಖೆ ಪೂರೈಕೆ ಮಾಡುತ್ತಿರುವ ಅಕ್ಕಿ ಹಾಗೂ ಎಣ್ಣೆಯನ್ನ ನೀಡುತ್ತಿರುವುದಾಗಿ ಮಾಲೀಕರು ಹೇಳುತ್ತಾರೆ. ಈ ಬಗ್ಗೆ ಆಹಾರ ಇಲಾಖೆಯ ಹಿರಿಯ ಅಧಿಕಾರಿಗಳನ್ನ ಕೇಳಿದರೆ ಅಕ್ಕಿಯಲ್ಲಿ ಹುಳಗಳು ಸಾಮಾನ್ಯ ಎಂದು ಉಡಾಫೆ ಉತ್ತರ ನೀಡುತ್ತಾರೆ.
ಏನು ಅವರು ಅವ್ರ ಮನೇಲಿ ತಿನ್ಲಿ ನೋಡೋಣ, DD ಅವ್ರ ಮನೆಗೆ ತಗೊಂಡಾಗ ಇದೇ ಅಕ್ಕಿ ತಿನ್ಲಿ.
ಅಲ್ಲದೆ ಎಲ್ಲ ಕಡೆ ಇದೇ ಅಕ್ಕಿ ವಿತರಣೆ ಮಾಡುತ್ತಿರುವುದಾಗಿ ಹೇಳುತ್ತಿದ್ದಾರೆ.
ಅವರು DD ಅವ್ರಿಗೆ ಕೇಳಿದಕ್ಕೆ ಹೇಳಿದ್ರು, ಅವರೇನೋ ನಾವು ಬೇರೆ ಕಡೆ ಎಲ್ಲ ವಿತರಣೆ ಮಾಡ್ತಾ ಇರೋದು ಇಂಥ ಅಕ್ಕಿನ ಅವ್ರು ತುಂಬ ಕಣ್ಣು ಕೊತ್ಕೊಂಡು ತಿಂತಾ ಇದಾರೆ ಅಂತ.
ಇದರಿಂದ ಇಂದು ಕಳಪೆ ಆಹಾರ ವಿತರಿಸುತ್ತಿರುವ ಸರ್ಕಾರದ ವಿರುದ್ಧ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದರು.
ಮತ್ತೆ ಅದನ್ನ ನಾವು ಹಾಸ್ಪಿಟಲ್ಗೆ ಹೋದ್ರೆ ಮತ್ತೆ ನಮಗೆ ದುಡ್ಡು ಎಲ್ಲಿಂದ ಮಾಡಬೇಕು? ನಾವೆಲ್ಲ ಕೂಲಿ ಮಾಡೋ ಜನ, ಮತ್ತೆ ಇಲ್ಲಿ ಏನ್ ಮಾಡ್ಬೇಕು? ಇರೋ ಬರೋ ದುಡ್ಡೆಲ್ಲ ಹಾಸ್ಪಿಟ್ಲಿಗೆ ಇಟ್ರೆ ಮತ್ತೆ ಇಲ್ಲಿ ನಾವು ಎಲ್ಲಿಂದ ದುಡ್ಕೊ ಬರೋದು?
ಮುಂದೆಯಾದರೂ ನಮ್ಮ ಸರ್ಕಾರ ಇಂತಹ ಸಮಸ್ಯೆಗಳ ಕಡೆ ಸ್ವಲ್ಪ ಗಮನ ಹರಿಸುತ್ತಾ ಕಾದು ನೋಡಬೇಕಿದೆ. Mahesh Anekal, reporter Sushmita, Jtv news.